ಕಾರಜೋಳನ ಹಿಂಬಾಲಿಕರು ಅವನ ಅವನ ಅತ್ಯಂತ ಆತ್ಮೀಯ ಪುತ್ರ ಅವನ ನೇತೃತ್ವದೊಳಗೆ ಪೂಜಾರಿ ವಕೀಲರಿಗೆ ಓಟ್ ಹಾಕ್ಸ್ಯಾರ ಇವರು. ನಮ್ಮ ಅಧಿಕೃತ ಅಭ್ಯರ್ಥಿ ಪೂಜಾರಿ ವಕೀಲರು ಹೌದ್ರಿ, ಮತ್ತೆ MLC ಅವ್ರಿಗೆ ವಿರುದ್ಧ ಓಟ್ ಹಾಕ್ಸ್ಯಾರ. ಇವು ದಾಖಲೆ ಸಮೇತ ಅದಾವ್ರಿ. ಇನ್ನೊಂದು ಸಂದರ್ಭ ಬಂದಾಗ ನಿಮ್ಗೆ ಕೊಡ್ತೀವಿ. ಆಮೇಲೆ ಪೂಜಾರಿ ವಕೀಲರಿಗೆ ಎಲ್ಲ ಕೊಡ್ತೈತಿ, ಯಾಕೆ ಸುಮ್ ಕೂತಾರ ಕೊಡ್ತಿಲ್ಲ ನಮ್ಗೆ. ಪೂಜಾರಿ ವಕೀಲರಿಗೆ ಮುಧೋಳ ತಾಲೂಕದಾಗ ವಿರುದ್ಧ ಮಾಡ್ಯಾರ ಅನ್ನೋದು ಎಲ್ಲ ಗುರ್ತದ. ಅದ್ರಾಗ ಯಾಕೆ ಸುಮ್ ಕೂತಾರೋ, ಏನೋ ಅವ್ರ ಗಂಜ್ ಸುಮ್ ಕೂತಾರೋ, ಏನೋ ಅವ್ರ ಭಯ ಆಯ್ತು, ನಮಗಂತೂ ಗೊತ್ತಿಲ್ಲ. ಅದಕ್ಕೆ ಇದೊಂದು ಪಾಯಿಂಟ್ ಉಳಿಯುತ್ತ ಹೇಳುದು. ಅದಕ್ಕೆ ಇದು ಪೂಜಾರಿ ಅವ್ರಿಗೂ ಕೂಡ ಅವ್ರು ವಿರುದ್ಧ ಮಾಡ್ಯಾರ. ಮತ್ತೆ ಇವ್ರ ಮೇಲೆ ಏನ್ ಕ್ರಮ ತಗೋತೀರಿ?
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ ಸ್ನೇಹಿತರೆ, ಬಾಗಲಕೋಟೆ ಬೇಗುದಿಯನ್ನ ಇವತ್ತು ನೋಡೋಣ. ಸ್ನೇಹಿತರೆ, ಅಪಾರ ಬೆಂಬಲಿಗರೊಂದಿಗೆ ಬಿಜೆಪಿ ಕಚೇರಿಗೆ ಮುತ್ತಿಗೆ ಹಾಕಿದಂತಹ ರಾಮಣ್ಣ ತಳೇವಾಡ್ರವರು ಜಿಲ್ಲೆಯಲ್ಲಿ ಬಿಜೆಪಿ ಆಂತರಿಕ ಕೋಲಾಹಲ ಸ್ಫೋಟಗೊಂಡಿದೆ ಅಂತಕ್ಕಂತಹ ಒಂದು ವಿಷಯವನ್ನ ಇವತ್ತು ಜನರ ಮುಂದಿಟ್ಟಿದ್ದಾರೆ. ಮುಧೋಳ ಪ್ರಭಾವಿ ಬಿಜೆಪಿ ನಾಯಕ ರಾಮಣ್ಣ ತಳೇವಾಡ್ ಮುಧೋಳ ಮತಕ್ಷೇತ್ರದ ಮಾಜಿ ಶಾಸಕ ಗೋವಿಂದ ಕಾರಜೋಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿ ಜಿಲ್ಲಾಧ್ಯಕ್ಷ ಶಾಂತಗೌಡ ಪಾಟೀಲ ಬಸವರಾಜ್ ಯಂಕಂಚಿ ಎದುರು ತಮ್ಮ ಅಳಲವನ್ನ ತೋಡಿಕೊಂಡ್ರು. ಪಕ್ಷದಿಂದ ಉಚ್ಚಾಟಿಸಿದ ಬಗ್ಗೆ ಕಾರಣ ಕೊಡುವಂತೆ ಆಗ್ರಹವನ್ನ ಮಾಡಿದ್ದಾರೆ. ಇವತ್ತು ಗೋವಿಂದ ಕಾರಜೋಳ, ಅರುಣ್ ಕಾರಜೋಳ ಹಾಗೂ ಮುಧೋಳ ಬಿಜೆಪಿ ಮುಖಂಡರಾದಂತಹ ಪ್ರಕಾಶ್ ಚಿತ್ತರಗಿ, ಸಂಗಣ್ಣ ಖಾತಕಿಗೆ ಮಾತಿನ ಚಾಟಿಯನ್ನ ಬೀಸಿದ್ರು. ಕಳೆದ ಮುಧೋಳ ನಗರಸಭೆ ಚುನಾವಣೆಯಲ್ಲಿ ಯಾವುದೇ ಪಕ್ಷಕ್ಕೆ ಕೆಟ್ಟ ಕೆಲಸ ಮಾಡಿಲ್ಲ, ಸುಮ್ಮನೆ ನನ್ನನ್ನು ಉಚ್ಚಾಟನೆ ಮಾಡ್ತಾ ಇದ್ದಾರೆ ಅಥವಾ ಉಚ್ಚಾಟನೆ ಮಾಡಿದ್ದಾರೆ. ನಮ್ಮ ಜೀವನದಲ್ಲಿ ಎಂದೂ ಸಹ ಕಾಂಗ್ರೆಸ್ನ ಬೆಂಬಲಿಸಿಲ್ಲ. ಜನತಾ ಪರಿವಾರದಿಂದ ಬಂದು ಬಿಜೆಪಿ ಕಟ್ಟಿ ಬೆಳೆಸಿದವರಲ್ಲಿ ನಾವು ಮೊದಲಿಗರು, ಅಂದ್ರೆ ಈ ಮುಧೋಳ ಭಾಗದಲ್ಲಿ ನಾವು ಮೊದಲಿಗರಾಗ್ತವೆ ಅಂತಕ್ಕಂಥ ಮಾತುಗಳನ್ನ ಇವತ್ತು ಹೇಳಿರುವಂಥದ್ದು. ಮುಧೋಳದಲ್ಲಿ ಬಿಜೆಪಿಯ ಜಯದ ಅಭ್ಯುದಯಕ್ಕೆ ಕಾರಣವಾಗಿದ್ದು ನಾವೇ ಅಂತಕ್ಕಂತಹ ಮಾತುಗಳನ್ನ ಇವತ್ತು ಅವರು ಈ ಬಿಜೆಪಿಯ ಕಚೇರಿಯಲ್ಲಿ ವ್ಯಕ್ತವನ್ನ ಪಡಿಸಿದ್ರು. ಗೋವಿಂದ್ ಕಾರಜೋಳ ಪುತ್ರನ ಮಮತೆಯಲ್ಲಿ ಕುರುಡಾಗಿದ್ದಾರೆ ಗೋವಿಂದ್ ಕಾರಜೋಳ ಅವರು. ಅದಲ್ಲದೆ ಈ ಹಿಂದೆ ಬಿಜೆಪಿ ಜಿಲ್ಲಾ ಪಂಚಾಯಿತಿಯಲ್ಲಿ ಬಹುಮತ ಇದ್ದಾಗಲೂ ಅಧಿಕಾರಕ್ಕೆ ಯಾರೂ ನನಗೆ ಸಾಥನ್ನ ಕೊಡಲಿಲ್ಲ ಅಂತಕ್ಕಂತಹ ಒಂದು ಇಂಗಿತವನ್ನ ಅಥವಾ ದುಃಖವನ್ನ ಹೊರ ಹಾಕಿದ್ದಾರೆ. ವೀಣಾ ಕಾಶಪ್ಪನವರು ಬಾಯಕ್ಕ ಮೇಟಿ ಅಧ್ಯಕ್ಷರಾದರು, ಆದರೆ ನನ್ನ ಪತ್ನಿ ಅಲ್ಪ ಮತಗಳಿಂದ ಸೋತಿದ್ರು ಅಂತಕ್ಕಂಥದ್ದನ್ನ ಇವತ್ತು ವ್ಯಕ್ತಪಡಿಸಿರುವಂಥದ್ದು. ಆ ಸಂದರ್ಭದಲ್ಲಿಯೂ ಆಗಮಿಸಿದ್ದ ಬಸವರಾಜ್ ಬೊಮ್ಮಾಯಿ ಅವರಿಗೆ ಇಲ್ಲಿನ ಚಿತ್ರಣ ಗೊತ್ತಿತ್ತು, ಆದರೆ ಯಾರೂ ಕ್ರಮ ಕೈಗೊಳ್ಳಿಲ್ಲ. ಆದರೂ ಸಹನೆಯಿಂದ ತಡ್ಕೊಂಡು ಸುಮ್ಮನಾದೆ ಅಂತ ಹೇಳಿ ಆಕ್ರೋಶವನ್ನ ಇವತ್ತು ವ್ಯಕ್ತಪಡಿಸಿದ್ದಾರೆ. ಮುಧೋಳ್ ಪಟ್ಟಣದ ವಸ್ತುಸ್ಥಿತಿ ಬೇರೆಯೇ ಇದೆ. ಸಾವಿರಾರು ಕಾರ್ಯಕರ್ತರು ಪಕ್ಷಕ್ಕಾಗಿ ಹಗಲಿರುಳು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸೇವೆಯನ್ನ ಮಾಡಿದ್ದಾರೆ. ಆದರೆ ಈಗ ಕಾರಜೋಳ್ ತಮ್ಮ ಸ್ವಂತ ಆಸ್ತಿ ಮಾಡಿಕೊಂಡು ಬಿಟ್ಟಿದ್ದಾರೆ. ಅರುಣ್ ಕಾರಜೋಳ್ ತಮ್ಮ 4 ಜನರ ಬೆಂಬಲಿಗರನ್ನ ಇಟ್ಕೊಂಡು ಪಕ್ಷದ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಯಾವುದೇ ಸಂದರ್ಭದಲ್ಲಿ ತಮ್ಮ ಅಭಿಪ್ರಾಯ ಪಡೆದುಕೊಳ್ತಾ ಇಲ್ಲ.
ನಾಲ್ಕು ಜನರು ಏನು ಹೇಳ್ತಾರೆ, ಅವರನ್ನ ಪದಾಧಿಕಾರಿಗಳನ್ನ ಮಾಡಿದ್ದೀರಿ, ಇದು ಸರಿಯೇ ಅಂತ ಹೇಳಿ ಜಿಲ್ಲಾಧ್ಯಕ್ಷರನ್ನ ಪ್ರಶ್ನೆಯನ್ನ ಮಾಡೇ ಬಿಟ್ಟಿದ್ದಾರೆ. ಪ್ರಕಾಶ್ ಚಿತ್ತರಗಿ, ಸಂಗಣ್ಣ ಕಾತರ್ಕಿ ಕಾಂಗ್ರೆಸ್ನಿಂದ ಬಂದವರು, ನಾವು ಕಾಂಗ್ರೆಸ್ನವರು ಅಲ್ಲ, ಬಿಜೆಪಿ ನಮ್ಮ ಮನೆ, ಅದನ್ನು ನಾವು ಬಿಟ್ಟು ಕೊಡುವುದಿಲ್ಲ. 15 ದಿನಗಳಲ್ಲಿ ಅಧ್ಯಕ್ಷರು ನಮಗೆ ಉತ್ತರವನ್ನ ಕೊಡಬೇಕು, ಯಾಕಂತಂದ್ರೆ ಉಚ್ಚಾಟನೆಗೆ ಕಾರಣ ಕೊಡಬೇಕಾಗಿದೆ ಅಂತಕ್ಕಂತಹ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಗೋವಿಂದ್ ಕಾರಜೋಳ ಪಕ್ಷವನ್ನ ತಮ್ಮ ಸ್ವಂತ ಆಸ್ತಿ ಮಾಡಿಕೊಂಡಿದ್ದಾರೆ, ತಮಗಿಂತ ಮೇಲೆ ಯಾರೂ ಅಧಿಕಾರ ಗದ್ದುಗೆ ಏರಬಾರದು ಅನ್ನೋದು ಕಾರಣಕ್ಕೆ ಚುನಾವಣೆಯಲ್ಲಿ ಬಿಜೆಪಿ ಸೋಲಿಗೆ ಕಾರಣವಾಗಿದ್ದಾರೆ. ಕಳೆದ 2 ವರ್ಷಗಳ ಹಿಂದೆ ನಡೆದಂತಹ MLC ಚುನಾವಣೆಯಲ್ಲಿ ಅಧಿಕೃತ ಅಭ್ಯರ್ಥಿ PH Pujar ವಿರುದ್ಧ ಚುನಾವಣೆಯನ್ನ ಮಾಡಿದ್ರು. ಸ್ಪಷ್ಟವಾಗಿ ಪಕ್ಷೇತರ ಅಭ್ಯರ್ಥಿ ಪರವಾಗಿ ಮತ ಚಲಾಯಿಸಲು ಸೂಚನೆ ನೀಡಿದ್ರು. ನಮ್ಮಲ್ಲಿ ಅಧಿಕೃತ ದಾಖಲೆಗಳಿವೆ ಅಂತ ಹೇಳಿ ಇವತ್ತು ಆಕ್ರೋಶದ ಮೇಲೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇದೆಲ್ಲ ಗೊತ್ತಿದ್ರು PH Pujar ಯಾಕೆ ಸುಮ್ಮನೆ ಕೂತ್ಕೊಂಡ್ಬಿಟ್ಟವ್ರೆ ಅಂತಕ್ಕಂಥ ಪ್ರಶ್ನೆಗಳನ್ನ ಇವತ್ತು ಬಿಜೆಪಿ ಕಚೇರಿಯಲ್ಲಿ, ಅಂದ್ರೆ ಬಾಗಲಕೋಟೆ ಬಿಜೆಪಿ ಕಚೇರಿಯಲ್ಲಿ ಹೊರ ಹಾಕಿರುವಂಥದ್ದು. ಇನ್ನು ಕಾರಜೋಳ್ ಅವರಿಗೆ, ಅಂದ್ರೆ ಕಾರಜೋಳ್ ಅವರಿಂದ ಪೂಜಾರ್ ಅವರಿಗೆ ಭಯ ಕಾಡ್ತಾ ಇದೆಯಾ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ರು. ಇನ್ನು ಕಾರಜೋಳ್ ಪಕ್ಷದಿಂದ ಅಧಿಕೃತ ಅಭ್ಯರ್ಥಿಯ ವಿರುದ್ಧ ಮತ ಚಲಾಯಿಸಿದ್ದಕ್ಕೆ ಏನ್ ಕ್ರಮ ಆಗಿದೆ ಎಂದು ಆಕ್ರೋಶವನ್ನ ಹೊರಹಾಕಿದ್ದಾರೆ. ತಳೇವಾಡ ಉಚ್ಚಾಟನೆಯ ಪ್ರಕರಣಕ್ಕೆ ಬಿಜೆಪಿ ಜಿಲ್ಲಾ ಅಧ್ಯಕ್ಷರು ಸಹ ಒಂದು ರೀತಿ ಪ್ರತಿಕ್ರಿಯೆಯನ್ನ ಕೊಟ್ಟು ಬಿಟ್ಟಿದ್ದಾರೆ. ಸೊ ಇಲ್ಲಿ ಆರೋಪ ಪ್ರತ್ಯಾರೋಪಗಳು ಅಂತ್ಯ ಕಾಣೋದಿಲ್ಲ. ನಗರ ಮಂಡಲದಿಂದ ಮಾಹಿತಿ ತರಿಸಿಕೊಂಡು ಹಾಗೂ ಅದನ್ನ ರಾಜ್ಯದ ವರಿಷ್ಠರ ಗಮನಕ್ಕೆ ತಂದು 15 ದಿನದ ಅವಧಿಯಲ್ಲೇ ಸ್ಪಷ್ಟನೆ ಕೊಡ್ತವೆ ಅಂತ ಹೇಳಿ ಇವತ್ತು ಬಿಜೆಪಿ ಕಚೇರಿಯಲ್ಲಿ ಹೇಳಿರುವಂಥದ್ದು. ಒಟ್ಟಿನಲ್ಲಿ ಬಾಗಲಕೋಟೆಯಲ್ಲಿ ಬಿಜೆಪಿಯ ಆಂತರಿಕ ಬೇಗುದಿ ಈಗ ಹೊರ ಬಂದಿದ್ದು ಯಾವ ಹಂತಕ್ಕೆ ಹೋಗುತ್ತದೆ ಕಾದು ನೋಡಬೇಕಿದೆ.